A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಗೆ ಮಾನ್ಯ ತಹಸೀಲ್ದಾರರು ತಿಕೋಟ ಇವರಿಗೆ ಮಾನ್ಯರೇ, ವಿಷಯ ಬಸವೇಶ್ವರ ವೃತ್ತ ತಿಕೋಟಾನಲ್ಲಿ ಪ್ರತಿಭಟನೆ ಮಾಡಲು ಪರವಾನಗಿ ನೀಡುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಸಂಘಟನೆಯವರು ಈ ಮೂಲಕ ವಿನಂತಿಸುವುದೇನೆಂದರೆ, ತಿಕೋಟ ತಾಲೂಕಿನ ರೈತರ ಜಮೀನುಗಳಿಗೆ ಹೋಗಲು ಬರಲು ಮತ್ತು ಕೃಷಿ ಚಟುವಟಿಕೆಗಳನ್ನು ಮಾಡಲು ವಿಪರೀತ ರಸ್ತೆ ಸಮಸ್ಯೆಗಳು ಇದ್ದು, ಇದರ ಸಂಬಂಧ ತಮ್ಮ ಕಾರ್ಯಾಲಯಕ್ಕೆ ಮತ್ತು ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದರೂ ಸಹ ರೈತರ ಸಮಸ್ಯೆಗಳು ಬಗೆಹರಿಯದ ಹಿನ್ನೆಲೆಯಲ್ಲಿ ನಮ್ಮ ಸಂಘಟನೆ ವತಿಯಿಂದ ಒಂದು ತಿಂಗಳವರೆಗೆ ಬಸವೇಶ್ವರ ವೃತ್ತ ತಿಕೋಟಾನಲ್ಲಿ ಪ್ರತಿಭಟನೆ ಕೈಗೊಳ್ಳುವರಿದ್ದು, ಸದರಿ ಪ್ರತಿಭಟನೆಗೆ ಪರವಾನಗಿ ನೀಡಲು ಈ ಮೂಲಕ ಕೋರಲಾಗಿದೆ. ಬಿಜಾಪುರ ಅಥಣಿ ಮೇನ್ ರೋಡ್ ತಿಕೋಟ ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತೇವೆ. ಗುರುವಾರ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ರೈತರ ಐದು ಬೇಡಿಕೆಗಳು ಈಡೇರಿಸುವವರೆಗೆ ಅಕಾಲಿಕ ಉಗ್ರವಾಗಿ ಹೋರಾಟ ಮಾಡುತ್ತೇವೆ.
ಸಿ ಎಂ ಕಡೆಯಿಂದ ನಾನೇ ಲ್ಯಾಬಿಗೆ ಕಳ್ಸಿದ್ದು ರಿಪೋರ್ಟ್ಗಳು. ಈಗ ಇವ್ ಇವ್ ಒಂದು ಎಂ ಪಿ ನಿಮ್ಗೆ ಲೆಟರ್ ಹಾಕ್ತಾನ್ರಿ, ಇದು ಏನೈತಿ ಮಾಡ್ರಿ ಅಂತ. ಇದು ನಂದು ಲೆಟರ್ ಐತಿ. ಒಂದು M P M L A ಇಲ್ಲಿ ಮಿನಿಸ್ಟರ್ ಲೆಟರ್ ಹಾಕ್ತಾರ ಅಂದ್ರೆ ಬಿ ಇದ್ರ ಮ್ಯಾಗ ದಯವಿಟ್ಟು ಏನೈತಿ ಎಲ್ಲ ಆಗ್ಬೇಕು.
ಸಂಬಂಧಪಟ್ಟಂತೆ ನೀವು ಬೆಳೆ ಸರ್
ಒರಿಜಿನ್ ಐತಿ ಇಲ್ಲಿ, ರೈತರದ ಐತಿ ಅದು.
ಒಂದ್ ಸೆಕೆಂಡ್ ಎಲ್ಲರಿಗೂ ಇವತ್ತೇ ಒಂದು ನಾನು ಕಳಿಸಿ ನಿಮ್ಗೊಂದು ಒಂದು ಪ್ರತಿ ಹಾಕ್ತೀನಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಬಡ್ಡಿ ಇವತ್ತು ಒಂದ್ ಸೆಕೆಂಡ್.
ಎಲ್ಲರಿಗೂ ತಗೊಂಡ್ ಮೀಟಿಂಗ್ ಮಾಡ್ತಾ ಆಯ್ತು ಕೊಡ್ತು. ಇನ್ನ ಒಂದು
ಈಗ ಕೊಟ್ಟಂತ ಈಗ ತಾವು ಮೊದಲು ಕೊಟ್ಟಂತ ಯಾವುದು ಸರ್ವೆ ನಂಬರ್ದು ಮತ್ತು ಕೀಟನಾಶಕದ್ದು, ನೀವು ಕೀಟನಾಶಕ ಸಂಬಂಧಪಟ್ಟಂತ ಏನಿದ್ರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ನಾನು ಮಾಡೋದಿಲ್ಲ.
ಇದ್ರಾಗ ಎಲ್ಲಾನೇ ಬರ್ತದೆ.
ಯಾಕೆ ದಾರಿಗೆ ಸಂಬಂಧಪಟ್ಟ ಸರ್ಕಾರ ನಿಯಮಗಳ ಪ್ರಕಾರ ನಾವು ಏನೇ ಇದ್ರು ನಾವು ದಾರಿ ತನಕ ನಾವು ಇದ್ವಪ್ಪ ಅಂತ ನಾನಾಗಿ ನೀರನ್ನ ಹೋಗಿರ್ತೀನಿ. ಇಲ್ಲ ಸರ್ವೆ ಕಡೆಯಿಂದ ನಾವು ರಿಪೋರ್ಟ್ ತಗೊಂಡು ಮತ್ತೆ ಹೇಳ್ತಾ ಇದೀನಲ್ಲ,
ತಪ್ಪು ತಪ್ಪು ಮಾಹಿತಿ ಕಳ್ಸಿದ್ ನಾವು ನಿಮ್ಗೆ ಟ್ಯಾಕ್ಸ್ ಕಟ್ಟಿ ಎಲ್ಲಾ ಸಾರ್ವಜನಿಕ ಟ್ಯಾಕ್ಸ್ ಕಟ್ಟಾಣ ನಿಮ್ಗೆ ಎಲ್ಲ ಪಗಾರ ಬರ್ತಾವ.
ಈಗ ತಪ್ಪು
ಹಾ, ನಮ್ಮ ನಾ ದಯವಿಟ್ಟು ನನ್ ಒಂದ್ ಎರಡು ನಿಮಿಷ ಮಾತು ಕೇಳ್ರಿ.
ನನಗ ಹನ್ನೆರಡುವರೆಗೆ ಪೇಪರ್ ಕೊಡ್ಬೇಕು.
ಐತಿ ನಾ ನೀವು ಎರಡು ನಿಮಿಷ ಮಾತು ಕೇಳ್ಬೇಕು, ಎರಡು ನಿಮಿಷ ನಮ್ ಮಾತು ಕೇಳ್ಬೇಕು.
ನಾನ್ ಕೇಳ್ತಾ ಇರೋದು ಹನ್ನೆರಡುವರೆಗೆ ಪೇಪರ್ ಕೊಡ್ಬೇಕು ನಾನು.
ಎರಡೇ ನಿಮಿಷ ಎರಡೇ ನಿಮಿಷ ಎರಡೇ ನಿಮಿಷ ರೀ.
ಅಲ್ಲಿ ಮಕ್ಕಳ ಭವಿಷ್ಯ ಹಾಳು ಮಾಡ್ತೀರಿ, ಮಕ್ಕಳ ಭವಿಷ್ಯ. ನಾನು ನಮ್ಮ ರೈತ ಸಂಪರ್ಕ ಕಳಿಸ್ತೀನಿ.
ಈಗ ಯಾರ್ಯಾರ ಕಳಿಸ್ರಿ ಸರ್, ಈಗ
ಅವ್ರಿಗೆ ಅವ್ರಿಗೆ ಏನದ ನಿಮ್ ಮನವಿ ಪತ್ರ ಕೊಡ್ರಿ. ಅವ್ರಿಗೆ ಅವ್ರ ಜೊತೆ ನಾನು ಹೋಗಿ ಕೊಟ್ಟು ಬೇಕಾದ್ರೆ ನಾನು ಇಲ್ಲೇ ಬರ್ತೀನಿ.
ಮನ್ವಿ ಇಲ್ರಿ. ನಾ ನೀವು ಇಷ್ಟು ಮಾತಾಡುವಿದ್ರೆ ನಮ್ಮ ಮಾತು ಮುಗಿತಿದ್ವಿ.
ಆ
ಇಷ್ಟು ಇಷ್ಟು ಟೈಮ್ ಒಳಗೆ ನಮ್ಮ ಮಾತೇ ಮುಗಿತಿದ್ವಿ. ಎರಡು ಸೆಕೆಂಡ್ ಈಗ ಆ ಅಧಿಕಾರಿಗಳಿಗೆ ಒಟ್ಟು ಏನು ತಪ್ಪು ಮಾಹಿತಿ ಆ ಅಧಿಕಾರಿಗಳು ನಿಮ್ಗೆ ಏನು ತಲಾಟಿಗಳೆಲ್ಲ ಹಾಕ್ಯಾರ ನೋಡ್ರಿ ಸಾಹೇಬ್ರ, ಒಟ್ಟು ಅಧಿಕಾರಿ ಸಸ್ಪೆಂಡ್ ಆಗ್ಬೇಕು. ಯಾಕಂದ್ರ ಅವ್ರ ಕಂಪನಿ ಜೋಡಿ ಏನ್ ಬೀಜ ಇಲ್ಲಿ ಡೂಪ್ಲಿಕೇಟ್ ಔಷಧಿಗಳ ಕಂಪನಿ ಜೋಡಿ ಅವ್ರು ಶಾಮಿಲ್ ಇದ್ದಾರೆ, ನಿಮ್ ಗಮನಕ್ಕೆ ಇರ್ಲಿ. ಯಾಕಂದ್ರೆ ಎಲ್ಲಾ ಅಧಿಕಾರಿಗಳು ಹಿಂಗಿರಂಗಿಲ್ಲ. ನಾ ಅದಕ್ಕೆ ನೋಡ್ರಿ ಸನ್ಮಾನ ಮಾಡ್ತೀವಿ ನಿಮ್ಗೆ ಎಲ್ಲಾರ ಬಗ್ಗೆ ನೋಡ್ರಿ, ಇಷ್ಟು ಕಷ್ಟಪಟ್ಟು ನೀವು ಓದಿ ಬೆಳೆದಿ ಹೋಗಿ ಕೇಸಿ ಬಂದು ನೌಕರಿ ಸೇರ್ತೀರಿ. ಹಾ, ಅದಕ್ಕೆ ನೂರ ಅಧಿಕಾರಿ ಒಳಗೆ ಒಂದ್ ಹತ್ತು ಅಧಿಕಾರಿದಿಂದ ನಮ್ಮ ಜಿಲ್ಲೆ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆ ಹಾಳಾಗಿ. ತಪ್ಪ ವರದಿ ಹಾಕ್ಲಿಕ್ಕಂದ್ರ ಪ್ರತಿಯೊಬ್ಬ ರೈತರಿಗೆ ಇನ್ಶೂರೆನ್ಸ್ ಬರ್ತಿದ್ದ, ತೊಗರಿ ಬೆಳೆ ನಮ್ಗೆ ಚಲೋ ಇದು ಆಗ್ತಿತ್ತು. ದ್ರಾಕ್ಷಿಗಳು ಈ ವರ್ಷ ಎಷ್ಟು ಇಳುವರಿ ಕಮ್ಮಿ ಆಗ್ಯಾವ ಅಂದ್ರೆ ಎಲ್ಲಾ ಏಳು ಔಷಧಿ ಡೂಪ್ಲಿಕೇಟ್ ಆಗ್ಯಾವ. ಗರ್ಭಿಣಿಗಳು ಸಾಯ್ತಾ ಇದಾವೆ, ಈಗ ಸಣ್ಣ ಸಣ್ಣ ಚಿಕ್ಕ ಮಗು ಸಾಯ್ತಾ ಇದಾವೆ. ಎದರದಿಂದ ಸಾಯ್ತಾ ಇದಾವೆ? ನಿಮ್ಗೆ ಕ್ಯಾನ್ಸರ್ ಆಗ್ತಾ ಇದಾವ, ನಮ್ಗೆ ಆಗ್ತಾ ಇಲ್ಲ. ನಮ್ಗೆ ಯಾಕೆ ಆಗಂಗಿಲ್ಲ? ನಮ್ಗೆ ಬಿಸಿಲು ಐತಿ, ಭಗವಂತ ಐತಿ ಮೇಲೆ ಎಲ್ಲ ನಮ್ ದೇವ್ರು ಹೋಗ್ತಾ ಇದಾವ. ಈಗೆಲ್ಲ ಹಿಂಗೆ ದೇವ್ರು ಹೋದ ಮೇಲೆ ನಮ್ಗೆ ಏನು ಯಾವ ರೋಗ ಬರಂಗಿಲ್ಲ. ಅದಕ್ಕೆ ನೀವು ನೀವು ಎಲ್ಲಾರು ಎಸಿ ಒಳಗ್ ಕುಂಡ್ರವ್ರು ಇವತ್ತು ಬಚಾವ್ ಆಗ್ಬೇಕಂದ್ರೆ ಪ್ರತಿ ಒಂದ್ ಅಂಗಡಿ ತಪ್ಪು ವರದಿ ಕಳಿಸಿದ ಅಧಿಕಾರಿಗಳಿಗೆ, ಸರ್ಕಾರದ ತಪ್ಪು ವರದಿ ಕಳಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಫಸ್ಟ್ ಅಧಿಕಾರಿಗಳಿಗೆ, ಫಸ್ಟ್ ಅಧಿಕಾರಿಗಳಿಗೆ, ತಪ್ಪ ಮಾಹಿತಿ ಸರ್ಕಾರ ಕಳಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕು. ನೀವೆಲ್ಲ ಮನಿಗಳು ಐತಿ, ದಯವಿಟ್ಟು ಎಲ್ಲಾ ಸ್ವೀಕರಿಸ್ಕೇಸಿ ನಮ್ಮ ಎಲ್ಲಾ ರೈತರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಸಾಹೇಬ್ರ.
ಏ ನಮ್ ತೊಗರಿ ತಂಬುದ ಸೊಸೈಟಿ ಇಲ್ಲ ಅದನ್ನ.
ನನ್ನ ಬಗ್ಗೆ ನಾ ಹೇಳ್ತೀನಿ ಕೇಳ್ರಿ, ಇಲ್ಲಿ ಎಲ್ಲಾರು ಬ್ಯಾರೆ, ಎಲ್ಲಾ ರೈತರು ಬ್ಯಾರೆ. ನಾ ಇದೇ ತಿಕೋಟ ಒಳಗೆ ಹದಿನೆಂಟು ಸಾವಿರ ರೋಡ್ ಬಂದ್ ಮಾಡಿದ್ದೀನಿ, ನಾ ಯಾರ ಮಾತು ಕೇಳಂಗಿಲ್ಲ. ತಪ್ಪಾದ್ರೆ ಈ ಬೀಜ ಗೊಬ್ಬರ ಸಂಬಂಧಿ ಬಂದ್ ಮಾಡಿದ್ದೀನಿ, ಎಲ್ಲ ದ್ರಾಕ್ಷಿ ತಿಂದೈತೆ ನನ್ನ ಬಗ್ಗೆ ಹೇಳ್ತಿಲ್ಲ. ಇಲ್ಲಿಂದ್ರ ಇಲ್ಲಿ ದ್ರಾಕ್ಷಿ ಬರ್ಲಾಕ ಸಾಧ್ಯನೇ ಇಲ್ಲ. ಅದಕ್ಕೆ ನಾ ನಿಮ್ಗೆ ತುಂಬಾ ಹೇಳ್ತೀನಿ, ಕಳ್ಕಳಿಯಿಂದ ಹೇಳ್ತೀನಿ, ನಮ್ಮ ಇಲ್ಲಿ ಏನು ಮನೆಗಳೈತಿ ನಂದು ಅದಕ್ಕೆ ಮಾಡಬೇಡ್ರಿ. ನನ್ನ ವೈಯಕ್ತಿಕ ನನ್ನ ಹೊಲ್ದಾಗ ನೀವು ಹಿಂಗೆ ಮಾಡ್ರಿ ಅಂತ ನಿಮ್ ಕಾಲ್ ಬಿದ್ದು ಹೇಳ್ತೀನಿ. ಎಲ್ಲಾ ರೈತರು, ಯಾರ ರೈತರು ನಿಮ್ಮ ಹತ್ರ ಬಂದ್ರೆ ಅವ್ರು ಕೆಲಸ ಮಾಡೋ ಸಾಧ್ಯ. ಸರ್ವೆ ನಂಬರ್ ಒಳಗಿದ್ರೆ, ಅದು ಶೀಟ್ ಒಳಗಿದ್ರೆ, ನಿಮ್ಮ ಕಾನೂನು ಒಳಗೆ ಇದ್ದಿದ್ದೇ ಕೇಳ್ತಾ ಇದ್ದೀನಿ. ಕಾನೂನು ನಾನು ನನ್ನ ಒಬ್ಬನೇ ಮನೆ ಕೆಲಸ ಇಲ್ರಿ ಸಾಹೇಬ್, ನಂದು ಒಂದೇ ಮನಿದ ಎಲ್ಲ ಮುಗೀತ್ರಿ. ನಾವು ನೋಡ್ರಿ ಇದು ಹಾದಿಗಳು ಸಾಹೇಬ್ರ, ನಿಮ್ಮ ಸಿಟಿ ಎಕ್ಸಾಮ್ ಐತಿ ಮುಗಿತ್ ಸರ್. ನಾವು ಅದಕ್ಕೆ ರೋಡ್ ಬಂದ್ ಮಾಡಿ ಸರ್ ಹೇಳ್ಬೇಕು. ನಾವು ತಹಸೀಲ್ದಾರ್ ನೀವು ನಿನ್ನೆ ಹನ್ನೊಂದು ಗಂಟೆಗೆ ಪಿ ಎಸ್ ಸಾಹೇಬ್ರ ನಮ್ಗೆ ಸಿ ಪಿ ಐ ಸಾಹೇಬ್ರು ಪಿ ಎಸ್ ಸಾಹೇಬ್ರು ಮೀಟಿಂಗ್ ತಗೋತೀನಿ ಅಂದಿದ್ರು. ಬರೀ ಹತ್ತು ಜನ ಹೋಗ್ರಿ, ಡೈರೆಕ್ಟ್ ತಹಸೀಲ್ದಾರ್ ಹತ್ರ ಅಲ್ಲಿ ಹೋಗಿ ಮನೆ ಕೊಡ್ರಿ ನಿನ್ನೆ ಒಂದು ಮೀಟಿಂಗ್ ಮಾಡ್ದವ್ರು. ಹಾ ಪಿ ಎಸ್ ಸಾಹೇಬ್ ಕರ್ಸ್ಕೇಸಿ ಪಾಪ ಒಳ್ಳೆ ರೀತಿ ಒಳಗೆ ನೋಡ್ರಿ, ನಮ್ಗೆ ಬಿ ಅಲ್ಲಿ ಧೈರ್ಯ, ಅಲ್ಲಿ ದೇವ್ರ ಜಾತ್ರೆ ಐತಿ, ನೀವು ಮೀಟಿಂಗ್ ಮಾಡ್ರಿ, ಇದು ಹೋರಾಟ ನೀವು ಮುಂದುವರ್ಸ್ರಿ ಅಂತ. ಒಬ್ಬ ನಮ್ಮ ತಾಲೂಕಾ ಆ ಉಪಾಧ್ಯಕ್ಷ ಅಂದ ಒಂದು ನಿನ್ನೆ ರಾತ್ರಿ ಆಕ್ಷನ್ ಆಗಿ ಆಕ್ಷನ್ ಎಲ್ಲ ಒಬ್ಬ ಇಲ್ಲಿ ಏನಾಗ್ತಾ ಇದಾವ ನಿಮ್ಮ ತಲಾಟಿಗಳ, ನಿಮ್ಮ ಗ್ರಾಮ ಲೆಕ್ಕ ಅಧಿಕಾರಿಗಳು ಏನ್ ಮಾಡ್ತಾರೆ, ಈಗ ಒಂದು ಸಿಸ್ಟಮ್ ಬಂದಾವ, ಟಿಂಗ್ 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 ಹೊಡಿತಾರೆ, ಇಲ್ಲೇ ಗೂಗಲ್ ನೋಡ್ಕೊತಾರೆ, ಇಲ್ಲಿ ಏನೂ ಇಲ್ಲ, ಏನ್ ತಗೋತಾರ ಹಿಂಗ್. ಸಾಹೇಬ್ರ ಅಲ್ಲಿ ಹೋಗಿ ಬಂದಿವ್ರಿ, ಏನೂ ಇಲ್ರಿ, ಅದಕ್ಕೆ ನಿಮ್ಗೆ ರಿಪೋರ್ಟ್ ಕಳಿಸ್ತಾರೆ. ಅದು ತಪ್ಪ ಮಾಹಿತಿ. ಅಲ್ಲಿ ಹೋಗಿ ಕೆಸಿ ಆ ರೈತರು ನೀವು ಮನಿ ಕೊಟ್ಟಿದ್ದಪ್ಪ, ಎದಕ್ ಮನಿ ಕೊಟ್ಟಿದ್ದಿ, ಇದಕ್ಕೆ ಏನಾಗೈತಿ, ಯಾಕೆ ಸ್ಪಂದನೆ ಆಗ್ತಾ ಇಲ್ಲ, ಅಲ್ಲಿ ಹೋಗಿ ಕೇಸಿ ನಿಮ್ಮ ಗಮನಕ್ಕೆ ಅಲ್ಲಿ ಅಟ್ಲೀಸ್ಟ್ ಆ ರೈತರ ಜೋಡಿ ಮಾತಾಡಿಸ್ಬೇಕು, ಒಂದು ಅಲ್ಲಿ ಫೋಟೋರೇ ಹಾಕ್ಬೇಕು. ಒಂದು ಇದು ತಾಲೂಕಾ ಯಾವತ್ತೂ ಮುಂದೆ ಹೋಗಂಗಿಲ್ಲ ಅಂತ ಅಧಿಕಾರಿಗಳು ಕ್ರಮ ತಗೋರಿ. ಸ್ವಂತ ನಾ ಇವು ಹೊಲಗಳು ಹೋಗುದು ಅಷ್ಟು ಹಾದಿಗಳು ಈಗ ಬಂಡಿ ಹಾದಿ ಐತಿ, ಸರ್ವೆ ನಂಬರ್ ಒಳಗೆ ಹಾದಿ ಐತಿ, ಎಲ್ಲಾನೇ ಐತಿ. ಈಗ ನೀವು ಕೋರ್ಟಿಗೆ ಹೋಗಂದ್ರೆ ಒಬ್ಬ ರೈತರಿಗೆ ಒಂದ್ ಒಂದ್ ಲಕ್ಷಕ್ಕೆ ಒಂದು ಜಡ್ಜ್ ಇದಾವ್ರಿ ಸರ್. ಒಂದ್ ಲಕ್ಷ ಒಂದ್ ರೈತರ ಒಂದ್ ಲಕ್ಷ ರೈತರ ಮೇಲೆ ಒಂದ್ ಜಡ್ಜ್ ಇದಾವ. ಒಂದ್ ಲಕ್ಷ ಕೇಸ್ಗಳದ್ರ ಇದು ಆಗ್ಬೇಕಂದ್ರೆ ಇವತ್ತು ಒಬ್ಬ ರೈತರ ಸತ್ತ ಅವ್ನ ಮಗ ಬಂದ್ ಕೇಸ್ ಆಡ್ಬೇಕಾಗ್ತದೆ. ಅದ್ರ ನಮ್ಗೆ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಬೇಕು, ನಿಮ್ಮ ಗಮನಕ್ಕೆ ತಂದ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತಿ. ಫುಡ್ ಆಫೀಸರ್ ತಗೊಂಡ್ ನೀವು ರೇಡ್ ಹಾಕಿಸಿ ಯಾವ್ಯಾವ ಫುಡ್ ಎಷ್ಟು ಏನ ವಿಷಕಾರಿ ಐತಿ ಆ ಫುಡ್ಗಳು ಬ್ಯಾನ್ ಮಾಡ್ಬೇಕು. ಎಲ್ಲಾ ಔಷಧಿಗಳು ಬ್ಯಾನ್ ಮಾಡ್ಲಿಕ್ಕೆ ಅಂದ್ರೆ ಸಾಹೇಬ್ರ ಭವಿಷ್ಯ ಒಳಗೆ ಬರುದು ನಮ್ಮ ಮಕ್ಕಳ ಸಾಯಂಗಿಲ್ಲ ಸಾಹೇಬ್ರ. ಏನ ಎಲ್ಲಾ ನೌಕರದಾರರ ಮಕ್ಕಳುಗಳು ನೀವು ಸಾಯ್ತಾ ಇದ್ದಾರೆ. ಅದ್ರ ಸಂಬಂಧ ದಯವಿಟ್ಟು ನಿಮ್ಮ ನಮ್ಮ ಜಿಲ್ಲಾ ಅಧಿಕಾರಿ ನೀವು, ನಮ್ಮ ತಾಲೂಕಾ ಅಧಿಕಾರಿ ನೀವು, ಜಿಲ್ಲಾ ಅಧಿಕಾರಿ ಇಲ್ಲ, ತಾಲೂಕಾ ಕೂಡ ತಾಲೂಕು ಅದು ಏನೈತಿ ಇಲ್ಲಿದ್ರೆ ನೀವು ಸ್ವಲ್ಪ ಒಂದು ಬದಲಾವಣೆ ಮಾಡಿ ಮಾಡ್ಕೇಸಿ ಯಾವ ಅಧಿಕಾರಿ ಮಾಡ್ತಾರ ನೋಡ್ರಿ, ನಿಮ್ ನಿಮ್ ಸಾಥ್ ನಾವು ಎಲ್ಲಾರು ಇರ್ತೀವಿ, ಎಲ್ಲಾ ರೈತರು ಇರ್ತೀವ್ರಿ. ನಾವೇನು ಯಾವ ರಾಜಕೀಯದವ್ರು ಇಲ್ಲ, ಯಾವ ಪಕ್ಷದವ್ರು ಇಲ್ಲ, ಏನು ಏನು ಸಂಬಂಧ ಇಲ್ಲ. ಯಾ ಯಾರು ಜೀವ ಅಷ್ಟೇ ಎತ್ತಿಸಿ ನಾವು ಇದು ಬಂದಿದ್ದು. ಬೇಕು ಬೇಕೇ ಬೇಕು ಬೇಕು. ತಪ್ಪು ವರದಿ ಕಳಿಸಿ ಸರ್ಕಾರಿ ಇದು ಅಧಿಕಾರಿಗಳಿಗೆ.